ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ವಿಶೇಷವಾದಂತಹ ಒಂದು ಲೈವಲ್ಲಿ ನಾನು ನಿಮಗೆ ವಿಶೇಷವಾದಂತಹ ಒಂದು ವಿಚಾರವನ್ನ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮುದ್ರೆಗಳು, ಯಾವ ಒಂದು ಮುದ್ರೆ ಮಾಡಿದ್ರೆ ಏನ್ ಅನುಕೂಲ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ, ಗೊತ್ತಾಯ್ತಲ್ಲ? ಮೊದಲನೇದಾಗಿ ಯಾವ ಮುದ್ರೆ ಅಂತ ನಾವು ನೋಡೋದಾಯ್ತು ಅಂತಂದ್ರೆ, ಬಹಳಷ್ಟು ಜನಕ್ಕೆ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಈ ಅನಾವಶ್ಯಕವಾದಂತಹ ಒಂದು ಹೊಟ್ಟೆ ನೋವು, ಈ ಹೊಟ್ಟೆ ನೋವು ಯಾವ ರೀತಿ ತೊಂದರೆ ಕೊಡುತ್ತೆ ಅಂತಂದ್ರೆ, ಮೇಯ್ನಾಗಿ ಅದು ತೀವ್ರಗತಿಯಾದಂಥ ಹೊಟ್ಟೆ ನೋವು ಬಂದ್ಬಿಡ್ತು ಅಂತಂದ್ರೆ ನಮ್ಗೆ ಏನ್ ಮಾಡೋದಕ್ಕೂ ಕೂಡ ಮೂಡ ಇರಲ್ಲ. ಹೊಟ್ಟೆ ನೋವು ಏನಕ್ಕೆ ಬರುತ್ತೆ ಗೊತ್ತಾ? ನಾವು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗ್ಲಿಲ್ಲ ಅಂತಂದ್ರೆ, ಯಾವ್ದಾರ ಒಂದು ಆಹಾರದಲ್ಲಿ ಟಾಕ್ಸಿಕ್ ಇತ್ತು ಅಂದ್ರೆ, ವಿಷ ಪದಾರ್ಥಗಳು ಇತ್ತು ಅಂತಂದ್ರೆ, ಇಮಿಡಿಯೇಟ್ ಆಗಿ ತಿಂದು ಹಾಫ್ ಅನ್ ಅವರ್ ಅಲ್ಲಿ ಹೊಟ್ಟೆ ನೋವು ಬರುತ್ತೆ. ಅವಾಗ ನೀವು ತಿಳ್ಕೊಳ್ಳಿ, ತಿಂದು ಹಾಫ್ ಅನ್ ಅವರ್ ಒಳಗಡೆ ಯಾವುದೇ ಒಂದ್ ಸ್ವಲ್ಪ ತುಂಬಾ ಹೊಟ್ಟೆ ನೋವು ಬಂತು ಅಂದ್ರೆ ತಿಂದಂತ ಆಹಾರ ಸರಿಯಾಗಿಲ್ಲ ಅಂತ, ಗೊತ್ತಲ್ಲ? ಆಮೇಲೆ ಬೇದಿ ಆಯ್ತು ಅಂತಂದ್ರೆ ನಿಮ್ಗೆ ಏನಂತ, ತಿಂದಂತ ಆಹಾರ ಅದರಲ್ಲೂ ಕೂಡ ವಿಷ ಇದೆ, ಅದಲ್ಲಿ ಸರಿಯಾದಂತ ಒಂದು ಒಳ್ಳೆ ಪದಾರ್ಥಗಳಿಲ್ಲ, ಅವತ್ತು ತಿಂದಿದ್ದು ಜೀರ್ಣ ಆಗಿಲ್ಲ ಅಂತಂದ್ರೆ ಅದು ರಸರಕ್ತ ಮೂಳೆ ಮಾಂಸ ಆಗಿ ದೇಹಕ್ಕೆ ಬೇಕಾಗಿರೋಂಥ ಅವಶ್ಯಕವಾಗಿರುವಂಥ ಪ್ರೋಟೀನ್ಸ್ ವಿಟಮಿನ್ ಸಿಗ್ತಾ ಇಲ್ಲ, ಸಿಕ್ಕಿಲ್ಲ ಅಂತ ಅದಕ್ಕೆ ಸುಸ್ತಾಗ್ಬಿಡ್ತಾನೆ ಬೇದಿ ಆದ್ರೆ. ಪ್ರತಿದಿನ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಬೇಕಾಗುತ್ತೆ. ಅವಾಗ ನಾವು ತಿಂದಂತಹ ಬೇದಿ ಆಗೋಯ್ತು ಅಂತ ಅಂದ್ರೆ ಆ ಒಳಗಡೆ ಅಂತ ಸತ್ವವನ್ನ ಎಳ್ಕೊಳ್ಳೋದಿಲ್ಲ ಯಾವುದು ಕರುಳು. ಅವಾಗ ನಿಮ್ಗೆ ಅದು ಬೇದಿ ಆಗುತ್ತೆ. ಅವಾಗ ಅದು ಮನುಷ್ಯ ಸುಸ್ತಾಗ್ತಾನೆ. ಬೇದಿ ಆಯ್ತು ಅಂದ್ರೆ ಏನಕ್ಕೆ ಸುಸ್ತಾಗ್ತಾನೆ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿರ್ಲಿಲ್ಲ, ಗೊತ್ತಲ್ಲ? ಹಾಗಾಗಿ ಅದೊಂದು ವಿಚಾರ. ಇನ್ನೊಂದು ವಿಶೇಷವಾಗಿ ಏನು ಅಂತ ನಾವು ನೋಡೋದಾಯ್ತು ಅಂತಂದ್ರೆ, ಎಲ್ಲರಿಗೂ ಯಾರ ಪ್ರಶ್ನೆಗಳಿದ್ರೆ ಕೂಡ ಖಂಡಿತವಾಗ್ಲೂ ಕೇಳ್ಬೋದು. ಲೈವ್ ಬಂದಿದ್ದೀನಿ, ಎಲ್ಲರಿಗೂ ವಾಯ್ಸ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇತ್ತು ಅಂತಂದ್ರೆ ಓಕೆ ಅಂತ ಮಾಡಿ, ಅಂದ್ರೆ ಮೈಕು ಕೆಲವೊಂದು ಮಿಸ್ಟೇಕ್ ಇರುತ್ತೆ ಕೆಲವೊಂದು ಸರಿ ಇರ್ಲಿ. ಹಾಗಾಗಿ ಯಾವ ಹೊಟ್ಟೆ ನೋವು ಬಂತು ಅಂತಂದ್ರೆ, ಕೆಲವ್ರಿಗೆ ಏನ್ ತಿಂದ್ರೂ ಹೊಟ್ಟೆ ನೋವು ಬರುತ್ತೆ ಅನ್ನುವಾಗ ಕರಳು ಸಂಬಂಧಪಟ್ಟಂತಹ ಒಂದು ಇದಿರುತ್ತೆ. ಏನ್ ಮಾಡ್ಬೇಕು ಕರಳಿಗೆ ಸಂಬಂಧಪಟ್ಟಂತಹ ಹೊಟ್ಟೆ ನೋವು ಇತ್ತು ಅಂತಂದ್ರೆ, ಏನ್ ಮಾಡ್ಬೇಕು ಮೇಯ್ನ್ ಆಗಿ ಅಂತಂದ್ರೆ, ಈ ಅಪಾನ ಮುದ್ರೆ, ಈ ಒಂದು ಅಪಾನ ಮುದ್ರೆಯನ್ನ ಮಾಡ್ತು ಅಂತಂದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರ, ತೋರ್ಬೆರಳು ಮತ್ತು ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಅಲ್ಲ. ಹಾಗಾಗಿ ನೀವು ಈ ಒಂದು ಅಪಾನ ಮುದ್ರೆಯನ್ನ ಮಾಡ್ತಂದ್ರೆ ಹೊಟ್ಟೆ ನೋವು ಕಡಿಮೆ ಆಗ್ತಾ ಬರುತ್ತೆ. ಎಷ್ಟು ನಿಮಿಷ ಮಾಡಬೇಕು? 15ರಿಂದ 20 ನಿಮಿಷಗಳ ಕಾಲ ಹೊಟ್ಟೆ ನೋವು ಬಂತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಕಡಿಮೆ ಆಗ್ತಾ ಬರುತ್ತೆ ಅದಲ್ಲ. ಹಾಗಾಗಿ ಇದನ್ನ ಮಾಡಿ. ಜೊತೆಗೆ ಇದೆ 12ನೇ ತಾರೀಕು ಗುರುಪೂರ್ಣಿಮೆಯ ದಿನ ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸನ್ನು ನಾವೇನು ಮಾಡಬೇಕು, ಯಾವ ರೀತಿ ಅಟೆಂಡ್ ಮಾಡಬೇಕು, ಮತ್ತು ಏನು ಯಾವ ರೀತಿ ಧನಾಕರ್ಷಣೆ ಮತ್ತು ಜನಾಕರ್ಷಣೆಗಳು ಇರ್ತವೆ, ಜನಾಕರ್ಷಣೆ ಮತ್ತು ಧನಾಕರ್ಷಣೆ ಯಾವ ರೀತಿ ಹಣವನ್ನು ಆಕರ್ಷಣೆ ಮಾಡುವಂಥದ್ದು. ನಮ್ಮಲ್ಲಿ ಲಕ್ಷ್ಮೀ ತತ್ವ ಜಾಗೃತಿ ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ನಮಗೆ ದುಡ್ಡು ಬರ್ತಾ ಹೋಗುತ್ತೆ. ಹಾಗಾಗಿ ಏನು ಮಾಡಬೇಕು ಅನ್ನೋದನ್ನು ನಾನು ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ನಿಮ್ಗೆ ಪ್ರತಿಯೊಂದು ಕೂಡ ಯಾವ ಒಂದು ಪ್ರಾಣಾಯಾಮ ಮಾಡಬೇಕು, ಯಾವ ಒಂದು ಮುದ್ರೆ ಮಾಡಬೇಕು. ನೋಡಿ, ಕೆಲವೊಂದಾರು ಕ್ಯಾರೆಕ್ಟರ್ಗಳು ಚೇಂಜ್ ಆಯಿತು ಅಂತಂದರೆ ಸಾಕು, ನಮಗೆ ದುಡ್ಡು ಬರ್ತಾ ಹೋಗುತ್ತೆ, ಗೊತ್ತಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಈ ಸ್ವಭಾವವನ್ನು ಚೇಂಜ್, ನಮ್ಮ ಸೋಮಾರಿತನ ಹೋಯಿತು ಅಂತಂದ್ರೆ ನಾವು ಎದ್ದು ಕೆಲಸ ಮಾಡ್ತೀವಿ, ಆಟೋಮೆಟಿಕ್ಕಾಗಿ ನಮಗೆ ದುಡ್ಡು ಬರುತ್ತೆ. ಇನ್ನೊಂದು ಸೋಮಾರಿತನ ಮತ್ತು ನಮ್ಮಲ್ಲಿ ಕೆಟ್ಟ ಮನಸ್ಥಿತಿ ಇತ್ತು ಅಂತಂದರೆ, ಗೊತ್ತಲ್ಲ, ಕೆಟ್ಟ ವಿಚಾರ ನಮ್ಮಲ್ಲಿತ್ತು ಅಂತಂದರೆ ನಮ್ಗೇನಾಗುತ್ತೆ ಮೇಯ್ನ್ ಆಗಿ ಅಂತಂದರೆ ಈ ಕೆಟ್ಟ ಹಾಗಾಗಿ ಈ ಮನಸ್ಸಿನಲ್ಲಿರುವಂತಹ ಒಂದು ನೆಗೆಟಿವ್ ಹೋಗ್ಬೇಕು ಮೇಯ್ನ್ ಆಗಿ ಅಂತಂದ್ರೆ ನಾವು ಏನ್ ಮಾಡಬೇಕು, ಸದಾ ಭಗವಂತನ ಒಂದು ಚಿಂತನೆ ಮಾಡಬೇಕು. ಭಗವಂತನ ಚಿಂತನೆ ಏನಾಗುತ್ತೆ, that is a positive energy ಅಲ್ಲ. ಈ ಪಾಸಿಟಿವ್ ಎನರ್ಜಿನ ಯಾವ ರೀತಿ ನಾವು ಮಾಡಬೇಕು ಅಂತಂದ್ರೆ ಕೆಲವೊಂದರ ದೈವಶಕ್ತಿ ಇರುವಂಥ ವಸ್ತುಗಳು ಮತ್ತೆ ವಿಚಾರಗಳು ನಾವು ತಿಳ್ಕೋಬೇಕು. ದೈವಶಕ್ತಿ ಇರುವಂಥ ವಸ್ತುಗಳು ಯಾವುದು ಅಂತಂದ್ರೆ, ಫಸ್ಟು ಮನೆಯಲ್ಲಿ ನಮ್ಮಲ್ಲಿ ದೈವಶಕ್ತಿ ಇರುವಂಥ ವಸ್ತುಗಳು ಏನು ಅಂತಂದ್ರೆ ನಮ್ಮ ಒಂದು ಭಾವನೆ. ಈ ಫೋಟೋ ಇರುತ್ತಲ್ಲ, ಫೋಟೋ ಚೌಕಟ್ಟು, ಈ ಫೋಟೋ ಚೌಕಟ್ಟು ಏನಕ್ಕೆ ಇರಬೇಕು ಅಂತಂದ್ರೆ ಭಗವಂತನ ಒಂದು ನಾಮಸ್ಮರಣೆ ಮಾಡ್ತು ಅಂತ ಮಾಡೋದಕ್ಕೆ ಒಂದು ಪ್ರೇರೇಪಣೆ ಕೊಡುತ್ತೆ, ಒಂದು ಪಾಸಿಟಿವ್ ಎನರ್ಜಿ. ಇನ್ನೊಂದು ಮೇಯ್ನ್ ಆಗಿ ಭಗವಂತನ ಒಂದು ಧ್ಯಾನವನ್ನ ನೋಡಿ, ಧ್ಯಾನದಲ್ಲಿ ಅನೇಕ ರೀತಿಯಂತ ಒಂದು ಶಕ್ತಿ ಇರ್ತದೆ ಗೊತ್ತಲ್ಲ. ಮತ್ತೆ ಪವಿತ್ರವಂತ ವಸ್ತುಗಳು ಯಾವುದು ಮನೆಯಲ್ಲಿ ನೋಡಿ, ಧೂಪವನ್ನ ಶುಕ್ರವಾರದ ದಿನ ಧೂಪವನ್ನ ಹಾಕುವಂಥದ್ದು. ಮನೆಯಲ್ಲಿ ಧೂಪವನ್ನ ಹಾಕ್ತು ಅಂತಂದ್ರೆ ಈ ನೆಗೆಟಿವ್ ವೈಬ್ರೇಷನ್ಸ್ ಏನಾಯ್ತು ಆಚೆ ಹೊರಟೋಗುತ್ತೆ. ಘಂಟಾನಾದವನ್ನ ಮಾಡೋದ್ರಿಂದ ನೆಗೆಟಿವ್ ವೈಬ್ರೇಷನ್ಸ್ ಹೋಗುತ್ತೆ, ಗೊತ್ತಲ್ಲ. ಮತ್ತೆ ಶಂಖವನ್ನ ಊದೋದ್ರಿಂದ ಎಷ್ಟೊಂದು ಕ್ರಿಮಿಕೀಟಗಳು ಸತ್ತೋಗ್ಬಿಡುತ್ತೆ. All are positive energy ಗೊತ್ತಲ್ಲ. ಹಾಗಾಗಿ ನಾವು ಏನು ಮಾಡಬೇಕು, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬುವಂಥ ಒಂದು ಕೆಲಸವನ್ನ ಮಾಡ್ತು ಅಂತಂದ್ರೆ ಅದ್ಭುತವಾದಂಥ ಒಂದು ದೈವಶಕ್ತಿ ನಮಗೆ ಬರ್ತಾ ಹೋಗುತ್ತೆ. ನಮಗೆ ಹಣಕಾಸಿನ ಒಂದು ಅಭಿವೃದ್ಧಿ ಆಗಲಿ, ಮತ್ತೆ ಈ ಶತ್ರು ಬಾಧೆ ಆಗಲಿ, ಕೋರ್ಟು ಕಚೇರಿಗಳ ಸಮಸ್ಯೆ ಆಗಲಿ, ಎಲ್ಲವೂ ಕೂಡ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಲ್ಲ. ಹಾಗಾಗಿ ಆನ್ಲೈನ್ ಕ್ಲಾಸಲ್ಲಿ ಯಾವ ಒಂದು ವಸ್ತುಗಳು, ಕೆಲವೊಂದಾರು ವಸ್ತುಗಳು ಇಟ್ಕೊಬಿಡ್ತು ಅಂತಂದ್ರೆ ನೀವು ಸುಮ್ ಕೂತಿದ್ರೆ ಯಾವುದೋ ರೀತಿಯಿಂದ ದುಡ್ಡು ಬರ್ತಾ ಹೋಗುತ್ತೆ ಗೊತ್ತಲ್ಲ. ಅದೇ ಪ್ರಾಣಾಯಾಮ ಸಿಂಪಲ್ ಆಗಿರುವಂಥ ಕೇವಲ 2ರಿಂದ 3 ನಿಮಿಷ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಮನಸ್ಥಿತಿ, ನಮ್ಮ ಕುಂಡಲಿನಿ ಜಾಗೃತಿ ನೋಡಿ, ಇದೆಲ್ಲ ಹೇಗೆ ಧನವಶೀಕರಣ ಕೇಳುದು, ಹೇಗೆ ವಶೀಕರಣ ಆಗುತ್ತೆ ಗುರುಗಳೇ ಅಂದ್ರೆ, ನಮ್ಮ ದೇಹದಲ್ಲಿರುವಂಥ ಕುಂಡಲಿನಿ ಜಾಗೃತಿ ಆಯ್ತು ಅಂತಂದ್ರೆ 100 ಜನ ಇತ್ತು, ನಾವೊಬ್ಬರೇ ಸೆಲೆಕ್ಟ್ ಆಗ್ತೀವಿ ಹೋಗಿ, ಗೊತ್ತಾಯ್ತಲ್ಲ. ಮತ್ತೆ ಇದು ಆಕರ್ಷಣೆ ಆಗ್ತಾ ಹೋಗುತ್ತೆ. ಯಾರಿಗೂ ಸಿಗದೆ ಇದ್ದು ನಮಗ್ ಅವಕಾಶಗಳು ಸಿಗುತ್ತೆ, ಯಾರಿಗೂ ಸಿಗ್ಬೇಕಾಗಿರುತ್ತೆ, ಅದು ನಮ್ಗೆ ಅವಕಾಶ ಸಿಗುತ್ತೆ, ಗೊತ್ತಾಯ್ತಲ್ಲ. ಹಾಗಾಗಿ ನಮ್ಗೆ ಅವಾಗ ನಮ್ಗೆ ಬೆಳವಣಿಗೆ ಮತ್ತೆ ನಮ್ಮ ಟ್ಯಾಲೆಂಟ್ ತೋರ್ಸೋದಕ್ಕೆ ಅನುಕೂಲ ಆಗುತ್ತೆ. ಯಾವುದೋ ಒಂದು ಪಾಸಿಟಿವ್ ಎನರ್ಜಿ ಬಂದು ಯಾವುದೋ ಒಂದು ಬುದ್ಧಿ ಓಡುತ್ತೆ, ಯಾವುದೋ ಒಂದು ಜ್ಞಾನ ಬರುತ್ತೆ. ಅವಾಗ ಆ ರೀತಿ ನಾವು ಕೆಲಸ ಮಾಡ್ತಂದ್ರೆ ದುಡ್ಡು ಆಟೋಮೆಟಿಕ್ ಆಗಿ ನನಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಬೇಕು ಅಂತಂದ್ರೆ ಆ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನಾವು ಜಾಯಿನ್ ಮಾಡೋದ್ರಿಂದ ತುಂಬ ಅಂದ್ರೆ ತುಂಬ ಅನುಕೂಲ ಆಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ, ಜನ ಆಕರ್ಷಣೆ ಒಂದು ಇದು ಅಲ್ಲ. ಯಾವ ರೀತಿ ನೋಡಿ, ಎಂಥ ಸಮಸ್ಯೆನಾದ್ರು ನೀವು ಬಗೆಹರಿಸ್ಬೇಕು. ಕೆಲವೊಂದರ ಫಾರ್ಮುಲಾ ಇದೆ, ಮೇಯ್ನ್ 3 ಫಾರ್ಮುಲಾಗಳು ನಿಮ್ಗೆ ಹೇಳ್ಬಿಡ್ತೀನಿ. ತುಂಬಾ ಫಾರ್ಮುಲಾ ಇದೆ. ಆ ಫಾರ್ಮುಲಾ ನೀವು ತಿಳ್ಕೊಬಿಡ್ತು ಅಂದ್ರೆ ನೀವು ಶ್ರೀಮಂತರು. ದುಡ್ಡಿಲ್ಲ ಅಂದ್ರೆ ನಿಮ್ಗೆ ಹೆಂಗೋ ದುಡ್ಡು ಬರುತ್ತೆ, ನೀವು ಶ್ರೀಮಂತರಾಗ್ಬಿಡ್ತೀರಿ. ಮೊದಲನೇದು ಯಾವ್ದು ಗೊತ್ತಾ? ಕ್ಯಾರೆಕ್ಟರ್ ಚೇಂಜ್ ಆಗ್ಬೇಕು ಅಂತ ಹೇಳಿದಲ್ಲ. ಸಾಲ ಮಾಡಬಾರ್ದು, ಸಾಲ ಕೊಡಬಾರ್ದು, ಬಡ್ಡಿ ದುಡ್ಡು. ಲೈಫಲ್ಲಿ ನೀವು ಸಾಲ ಮಾಡಲ್ಲ ಅಂತ ನೀವು ಡಿಸೈಡ್ ಮಾಡ್ಬಿಡ್ತು ಅಂದ್ರೆ ನೀವು ಶ್ರೀಮಂತರು, ಅರ್ಧ ಶ್ರೀಮಂತರಾಗ್ಬಿಡ್ತೀರ, ಗೊತ್ತಾಯ್ತಲ್ಲ. ಸಾಲನೇ ಮಾಡಿ ಏನು, ಇವಾಗ ನಾವು ಸಾಲ ಮಾಡಿತ್ತು ಅಂದ್ರೆ ನಮ್ಗೆ ಕೆಲಸ ಹೋಯ್ತು, ಬಿಸ್ನೆಸ್ ಲಾಸ್ ಇತ್ತು, ಹೋಗಿ ಆರಾಮಾಗಿ ಮನೆಗೆ ಮಲಿಕೋತೀವಿ, ಆಮೇಲೆ ಯೋಚನೆ ಮಾಡೋಣ ನಾಳೆ ಮುಂದಿನ ತಿಂಗಳು. ಅದೇ ಸಾಲ ಮಾಡಿತ್ತು ಅಂದ್ರೆ ನಿಮ್ಗೆ ಏನೋ ಲಾಸ್ ಆಗಿರುತ್ತೆ, ಕೆಲಸ ಹೋಗಿರುತ್ತೆ, ಬೆಳಗ್ಗೆ ಎದ್ದು ಓಡ್ಲೇಬೇಕು ಕೆಲ್ಸಕ್ಕೂ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಕೆಲಸ ಮಾಡ್ಬೇಕು. ಅವಾಗ ನಾವೇನ್ ಮಾಡ್ತೇವೆ, ಅಡ್ಡದಾರಿಗಳು ಇಡ್ತೀವಿ. ದುಡ್ಡಿಲ್ಲ ಅಂದ ತಕ್ಷಣ ಸಾಲ ತೀರ್ಸಕ್ಕೋಸ್ಕರ ನಾವು ಅಡ್ಡದಾರಿಗಳಿಗೆ 10 ರೂಪಾಯಿ ಕಡೆ ತಗೊಂಡು ವ್ಯಾಪಾರ ಮಾಡಿ 50 ರೂಪಾಯಿ ತಗೊಳ್ಳುವಂತ ಚಿಂತನೆಗಳಿಗೆ ಒಳಗಾಗ್ತೀವಿ. ಹಾಗಾಗಿ ಅದು ಸಾಲ ಮಾಡಬಾರ್ದು, ಸಾಲ ಕೊಡಬಾರ್ದು, ಬಡ್ಡಿ ದುಡ್ಡು ತಿನ್ಬಾರ್ದು. ಇದೆರಡು ಮೂರು ಕೂಡ ಪಾಪ ಕರ್ಮಗಳು. ನಿಮ್ಗೆ ಬ್ಯಾಂಕೆಲ್ಲ ಕೊಡ್ತವೆ, ಬ್ಯಾಂಕ ವ್ಯಕ್ತಿ ಅಲ್ವಲ್ಲ. ಈಗ ವಿದೇಶಿ ಬ್ಯಾಂಕುಗಳು ಕೂಡ ಫ್ರಾಡ್ಗಳು ಏನಿದಾವೆ ಅಂತಂದ್ರೆ, ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಸಾಲವನ್ನ ತಗೊಳ್ಬಾರದು. ನಿಮ್ಗೆ ತೀರ್ಸೋ ಕೆಪಾಸಿಟಿ ಇದೆಯಾ? ನಿಮ್ಗೆ ಎಕ್ಸಾಂಪಲ್, ನಿಮ್ಗೆ 1 ಲಕ್ಷ ರೂಪಾಯಿ ಬಂತು ಅಂದ್ರೆ ಒಂದು 10-20 ಸಾವಿರ ರೂಪಾಯಿ ತಗೊಳ್ಳಿ, ತೊಂದರೆ ಇಲ್ಲ. ಆದ್ರೆ ತೀರ್ಸೋ ಕೆಪಾಸಿಟಿನೇ ಇಲ್ಲ ಅಂತಂದ್ರೆ ನೀವು ತಗೊಂಡು ಕೂಡ ಲೈಫ್ ಲಾಂಗ್ ಸಾಲವನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಏನ್ ಮಾಡಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ 3 ಫಾರ್ಮುಲಾ ತಿಳ್ಕೊಬಿಡ್ತು ಅಂದ್ರೆ ನೀವು ಅರ್ಧ ಸಕ್ಸಸ್ ಆಗ್ತದೆ. ಈ ತರ ಅದ್ಭುತವಂತ ಇನ್ನೂ ಇದು ಕಾಮನ್ ಆಗಿರುವಂಥದ್ದು, ಬಟ್ ಇನ್ನೂ ಒಂದು ಅದ್ಭುತ ಒಂದು ಫಾರ್ಮುಲಾ ಮತ್ತೆ ನೋಟ್ಸ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ.
ಅಲ್ಲ, ಆ ನೋಟ್ಸನ್ನು ನಿಮಗೆ ಕೊಡ್ತು ಅಂತಂದಾಗ ಅದನ್ನು ನೀವು ಓದ್ಕೊಡಿ, ಯಾರಿಗೂ ಕೊಡೋಕೆ ಹೋಗ್ಬಿಡಿ ಆ ನೋಟ್ಸನ್ನ, ಗೊತ್ತಾಯ್ತಲ್ಲ? ಯಾರೋ ಕ್ಲಾಸ್ ಅಟೆಂಡ್ ಮಾಡಿದವ್ರಿಗೆ ಮಾತ್ರ. ಯಾಕಂದರೆ ಅವ್ರ ಭಕ್ತಿಯಿಂದ, ಶ್ರದ್ಧೆಯಿಂದ, ಗೌರವದಿಂದ ಟೈಮು ಕೊಟ್ಟು ಅವ್ರು ಅಟೆಂಡ್ ಮಾಡಿರ್ತಾರೆ, ಗೊತ್ತಾಯ್ತಲ್ಲ? ಹಾಗಾಗಿ ಆ ಒಂದು ನೋಟ್ಸನ್ನು ನೀವು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಇದೇ ಗುರು ಪೂರ್ಣಿಮೆಯ ದಿನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮತ್ತು ಸಾಯಂಕಾಲ 2 ಬ್ಯಾಚ್ ಇರುತ್ತೆ. ಬೆಳಗ್ಗೆ ಏನು ಹೇಳ್ಕೊಡ್ತೀನಿ, ಸಾಯಂಕಾಲನೂ ಕೂಡ ಅದನ್ನೇ ಹೇಳ್ಕೊಡುವಂಥದ್ದು, ಗೊತ್ತಾಯ್ತಲ್ಲ? ಬೆಳಗ್ಗೆ ಮತ್ತು ಸಂಜೆ ನೀವು ಬೆಳಗ್ಗೆನಾದ್ರು ಅಟೆಂಡ್ ಮಾಡಿ, ಸಾಯಂಕಾಲನಾದ್ರು ಕೂಡ ಅಟೆಂಡ್ ಮಾಡಿ. ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಬಂದು ನಿಮ್ಗೆ ಆಫೀಸಿಗೆ ಫೋನ್ ಮಾಡಿ, ಮತ್ತು ಗ್ರೂಪಲ್ಲೂ ಕೂಡ ನಾನು ಅದನ್ನೆಲ್ಲ ಮೆಸೇಜನ್ನು ಹಾಕಿ, ಗ್ರೂಪ್ಗೆ ಜಾಯಿನ್ ಆಗಿ. ಎಷ್ಟೋ ಜನ ಜಾಯ್ನ್ ಆಗಿಲ್ಲ ಅಂತಂದರೆ ಫೋನ್ ಮಾಡಿ ಗ್ರೂಪ್ಗೆ ಆ್ಯಡ್ ಮಾಡಿ ಅಂತ ಹೇಳ್ತು ಅಂತಂದರೆ ನಾವು ಅವ್ರಿಗೆ ಗ್ರೂಪಲ್ಲಿ ಆ್ಯಡನ್ನು ಮಾಡ್ತೀವಿ, ಗೊತ್ತಾಯ್ತಲ್ಲ? ಹಾಗಾಗಿ ಒಂದು ವಿಚಾರ, ಇದು ವಿಚಾರ. ಮತ್ತು ಇನ್ನೊಂದು ವಿಶೇಷ ಅಂತಂದರೆ ಯಾರ ಪ್ರಶ್ನೆಗಳಿತ್ತು ಅಂತಂದ್ರೂ ಕೂಡ ಕೇಳ್ಬೋದು. ನಾನು ನನ್ನ ಭಾಗ್ಯಕ್ಕೆ ತಿಳಿಸಿ ಗುರುಜಿ ಅಂತ ಹೇಳಿದ್ದಾರೆ, ದ್ರಾಕ್ಷಾಯಿಣಿ ಅನ್ಸಿ ಅಂತ. ಖಂಡಿತವಾಗ್ಲೂ ಕೂಡ ನಮ್ಮ ದೇಹದಲ್ಲಿ ಕೆಲವೊಂಥರ ನ್ಯೂನ್ಯತೆಗಳಿರ್ತವೆ. ನಾವು ಯಾಕಂದ್ರೆ ಸಂತಾನ ಭಾಗ್ಯ ಏನಕ್ಕೆ ಆಗ್ತಲ್ಲ, ನಮ್ಮಲ್ಲಿ ಹಾರ್ಮೋನಲ್ ಡಿಫೆಕ್ಟ್ಸ್ ಅಂತ ಇರ್ತದೆ. ಆ ಹಾರ್ಮೋನ್ ಚೆನ್ನಾಗಿರ್ಬೇಕು ಅಂತ ನಾವು ಯೋಗಾಸನ ಪ್ರಾಣಾಯಾಮವನ್ನು ಮಾಡಬೇಕು, ಹೌದಲ್ಲ? ಆ ಯೋಗಾಸನವನ್ನ ಪ್ರಾಣಾಯಾಮವನ್ನ ನಾವು ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಒಳ್ಳೇದು ಹಾಗೇ ಆಗುತ್ತೆ. ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಹೋಗಿ ನಮಗೆ ಕರೆಕ್ಟಾಗಿರುವಂಥ ಒಂದು ದೇಹಕ್ಕೆ ದೇಹ ಮಾರ್ಪಾಟಾಗಿ ನಮಗೆ ಸಂತಾನ ಭಾಗ್ಯ ಆಗುವಂಥ ಒಂದು ಇರುತ್ತೆ. ಕೆಲವೊಂದು ಸರ್ಪದೋಷ, ಈ ಎಸ್ಪೆಷಲಿ ಸರ್ಪದೋಷಗಳಿರ್ತವೆ. ನೀವು ಏನು ಮಾಡಿ ಯಾವುದೇ ರೀತಿಯಂಥ ಒಂದು ಸಂತಾನ ಸಂಬಂಧಪಟ್ಟಂತಹ ಸಮಸ್ಯೆಗಳಿತ್ತು ಅಂತಂದರೆ ಸರ್ಪದ್ದು ಒಂದು ಮಂತ್ರವನ್ನು ನಾನು ಕೊಡ್ತೀನಿ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಆಲ್ರೆಡಿ ಹೇಳಿದ್ದೀನಿ. ಆ ಸರ್ಪ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೇಗ ಸಂತಾನ ಆಗ್ತಾ ಬರುತ್ತೆ. ಆ ಕರ್ಮಗಳು ದೋಷಗಳು ಪರಿಹಾರ ಆಗಿ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಅದನ್ನು ನಾನು ತಿಳಿಸ್ಕೊಡ್ತೀನಿ ವಿಡಿಯೋವನ್ನು ಕೊನೆಯಲ್ಲಿ ನಾನು ಆ ಒಂದು ಮಂತ್ರವನ್ನು, ಅದು ಇನ್ನೊಂದೇನು ಸರ್ಪದೋಷ ಮದುವೆ ಆಗಲಿಲ್ಲ ಅಂತಂದ್ರೂ ಕೂಡ ಆ ಮಂತ್ರವನ್ನು ಜಪ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗ್ತಾ ಬರುತ್ತೆ. ಅದನ್ನು ಜಸ್ಟ್ ಎಷ್ಟು ಪ್ರತಿದಿನ ಒಂದು 48 ಸರಿ ಹೇಳಿ ಸಾಕು, ಬೇಗ ನಿಮಗೆ ಮಕ್ಕಳಾಗುವಂಥದ್ದು, ಮದುವೆ ಆಗುವಂಥ ಒಂದು ಯೋಗಗಳು ಕೂಡ ಬರ್ತಾ ಹೋಗುತ್ತೆ ಅಲ್ಲ. ಇದು ವಿಚಾರ. ಆನ್ಲೈನ್ ಕ್ಲಾಸ್ ಬಗ್ಗೆ ನಾನು ಹೇಳಿದ್ದೀನಿ, ಅದನ್ನು ತಿಳ್ಕೊಳ್ಳಿ. ಹೆಚ್ಚಿನ ಬೇಗ ಇದೆ, ಅದಕ್ಕೆ ಟೈಮ್ ಇಲ್ಲ. ಇವಾಗ 12ನೇ ತಾರೀಕು ಸ್ಟಾರ್ಟು, 6 ದಿನದ ಕೋರ್ಸು. ಮತ್ತೆ ಇನ್ನು ಯಾವಾಗ ಮುಂದಿನ ತಿಂಗಳಿರುತ್ತೆ. ಅಕಸ್ಮಾತ್ ಅಟೆಂಡ್ ಮಾಡೋಕ್ಕಾಗದೆ ಅಂತ ಇರೋವಂಥವ್ರು ನೀವು ಮುಂದಿನ ತಿಂಗಳು ಜಾಯಿನ್ ಆಗ್ಬೋದು. ಗೊತ್ತಲ್ಲ? ಆಗಲೇ ಆವಾಗ ಬೇರೆ ಕ್ಲಾಸಸ್ ಇರುತ್ತೆ. ಈ ಒಂದು ಹಣಾಕರ್ಷಣೆ ಮಾಡಲ್ಲ ಇದು ಪ್ರಾರಂಭಿಕವಾಗಿ. ಯಾಕಂದರೆ ಇದು ಗುರುಗಳೇ ತುಂಬ ನಾನು ಕ್ಲಾಸ್ ಅಟೆಂಡ್ ಮಾಡಿರುವಂಥವ್ರು, ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡಿರೋ ಗುರುಗಳೇ, ಇದನ್ನೆಲ್ಲ ನೀವು ನಾವು ಅಲ್ಲಿ ಬಂದು ಕಲ್ತ್ಕೋಬೇಕು, ನೀವು ಅಲ್ಲೇ ನೀವು ಇಷ್ಟು ಸುಲಭವಾಗಿ ನೀವು ಕೊಟ್ಬಿಟ್ರಲ್ಲ ಅಂತ. ಇರಲಿ, ಪರವಾಗಿಲ್ಲ. ಪ್ರಥಮವಾಗಿ ನಾವು ಚೆನ್ನಾಗಿರೋದು ಕೊಡ್ಬೇಕು. ಹಂಗಂದ್ರೆ ಎಲ್ಲ ಇದು ಅಂತ ನಾನು ಎಲ್ಲ ತತ್ವವನ್ನು ಕೊಡ್ಬೇಕು. ಈ ಕ್ಲೈಮ್ಯಾಕ್ಸ್ ಹೆಂಗಿರ್ಬೇಕು ಅಂತಂದ್ರೆ, ಫಿಲಮ್ ಅಲ್ಲಿ ಸ್ಟಾರ್ಟಿಂಗೇ ಇದು ಬಿಟ್ರೆ ಅದು ಫಿಲಮ್ ಚೆನ್ನಾಗಿರಲ್ಲ, ಎಂಡಲ್ಲಿ ಇರ್ಬೇಕು. ಅದೇ ತರ ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡು ಆಮೇಲೆ ಮತ್ತೆ ಈ ಜನಾಕರ್ಷಣೆ ಧನಾಕರ್ಷಣೆ ಕ್ಲಾಸಸ್ ಅನ್ನ ನಾನು ನಿಧಾನಕ್ಕೆ ಮಾಡ್ತೀನಿ. ಅಷ್ಟು ಸುಲಭವಾಗಿ ನಾನು ಕೊಡಲ್ಲ, ಯಾಕಂದ್ರೆ ಕರ್ಮ ಕಳೆದಿದ್ರೆ ಮಾತ್ರ ಈ ಒಂದು ಕ್ಲಾಸಸ್ ಅನ್ನ ಅಟೆಂಡ್ ಮಾಡೋದಕ್ಕಾಗೋದು, ಗೊತ್ತಲ್ಲ. ಹಾಗಾಗಿ ಅದನ್ನ ಮಾಡ್ಕೊಳ್ಳಿ. ಬೇರೆ ಬೇರೆ ಕ್ಲಾಸಸ್ಸನ್ನ ಅದ್ಭುತವಾಗಿ ಮಾಡ್ತಾ ಹೋಗ್ತೀನಿ. ಶತ್ರುಬಾಧೆದು ಮತ್ತೆ ಮಾಟ ಮಂತ್ರ ವಾಮಾಚಾರನ ಹೆಂಗೆ ನಿವೃತ್ತಿ ಆಗುವಂಥದ್ದು ಅದನ್ನ ಒಂದು ಕ್ಲಾಸಸ್ಸನ್ನು ನಾನು ಆನ್ಲೈನ್ ಕ್ಲಾಸಸ್ಸನ್ನು ಕೂಡ ಮಾಡ್ತೀನಿ. ಕೋರ್ಟ್ ಕಚೇರಿಗಳ ಸಮಸ್ಯೆ ಮೇಯ್ನಾಗಿ ಶತ್ರುಬಾಧೆ, ಹಣಕಾಸಿನ ಸಮಸ್ಯೆ ಮತ್ತು ಆರೋಗ್ಯದ ಸಮಸ್ಯೆ. ಆರೋಗ್ಯದಕ್ಕೊಂದು ಅದ್ಭುತವಂತ ಮುದ್ರೆಗಳಿದಾವೆ. ಅದನ್ನ ನೀವು ಮಂತ್ರ ಹೇಳ್ಕೊಂಡು ನೀವು ಮುದ್ರೆ ಮಾಡ್ತು ಅಂತಂದ್ರೆ ಎಲ್ಲಿ ಹೋಯ್ತು ಅಂತ ನಿಮ್ಗೆ ಕಾಯಿಲೆ ನಿಮಗೆ ಗೊತ್ತಿಲ್ಲ ಅಲ್ಲ. ಆ ಥರದ್ದೊಂದು ಅದನ್ನೆಲ್ಲ ಮಾಡ್ತಾ ಹೋಗ್ತೀನಿ, ಅದನ್ನ ತಿಳಿಸ್ತಾ ಹೋಗ್ತೀನಿ ನಾನು, ಗೊತ್ತಲ್ಲ. ಇನ್ನು ಮೈನಾಗಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಏಕಾದಶಿ. ಈ ಏಕಾದಶಿ ಅಂತಂದ್ರೆ ತುಂಬಾ ಒಳ್ಳೇದು. ಈ ಏಕಾದಶಿ ದಿನ ಅಂತ ತುಂಬಾ ಮಹತ್ವವಾದಂಥ ದಿನ. ಒಂದೊತ್ತಾರು ಉಪವಾಸವನ್ನ ಮಾಡಿ ನೀವು ಸಂಕಲ್ಪವನ್ನ ಮಾಡಿ, ಒಂದೊತ್ತು ಒಪ್ಪತ್ತು. ನೀವು ಆಕ್ಚುಲಿ ಏನ್ ಹೇಳ್ಬೇಕು ಗೊತ್ತಾ, ಒಂದು ದಿನ ಕೂಡ ಬಹಳಷ್ಟು ನಿರ್ಜಲ ಉಪವಾಸ, ನಾನು ಒಂದು ನೀರು ಕೂಡ ಕುಡಿಯಲ್ಲ, ತುಂಬಾ ಒಳ್ಳೆಯದು ಅದು ಆರೋಗ್ಯಕ್ಕಂತೂ ತುಂಬಾ ಅಂದ್ರೆ ತುಂಬಾ ಪರ್ಫೆಕ್ಟ್. ಅದೇನ್ ಮಾಡ್ತಾರೆ, ಕೆಲವೊಂದು ಎರಡು ಹೊತ್ತು ಬಿಡ್ತಾರೆ, ಕೆಲವರು ಒಂದಿನ ಬಿಡ್ತಾರೆ, ಕೆಲವರು ಒಂದೊತ್ತು ಮಾತ್ರ ಬಿಡ್ತಾರೆ, ಆಗಲ್ಲ ಅಂತ. ಸೊ ನೀವೇನ್ ಮಾಡಿ ಅಂತಂದ್ರೆ, ಇದೇ ಏಕಾದಶಿ ದಿನ ನೀವು ಒಂದೊತ್ತು ಉಪವಾಸವನ್ನ ಮಾಡಿ ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗತ್ತೆ, ತುಂಬಾ ಒಳ್ಳೇದಾಗ್ತಾ ಬರುತ್ತೆ. ಈ ಏಕಾದಶಿ ದಿನ ವಿಶೇಷವಾಗಿ ಏನ್ ಮಾಡ್ಬೇಕು, ಈ ತಂತ್ರವನ್ನ ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಗಂಡ ಹೆಂಡತಿ ಜಗಳ ಇತ್ತು ಅಂತಂದ್ರೆ ಹೊರಟು ಹೋಗುತ್ತದೆ. ಅದನ್ನ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ ಮೇನ್ ಆಗಿ. ಯಾರು ಗಂಡ ಹೆಂಡತಿ ಜಗಳ ಆಗ್ತಾ ಇದೆಯಾ, ತಲೆನೇ ಕೆಡ್ಸ್ಕೊಬಿಡಿ, ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಮತ್ತೆ ಈ ಗಂಡ ಹೆಂಡತಿ ಮತ್ತೆ ಒಂದಾಗ್ಬೇಕು ಅಂತಂದ್ರೆ, ಮತ್ತೆ ಏನೋ ಸಣ್ಣ ಪುಟ್ಟ ದೊಡ್ಡ ದೊಡ್ಡ ಮಕ್ಳ ವಿಚಾರಕ್ಕೆ ಈ ಗಂಡ ಹೆಂಡತಿಗೆ ಜಗಳ ಆಗುತ್ತೆ, ಅದು ಕೂಡ ಹೊರಟೋಗ್ಬಿಡುತ್ತೆ ಅಲ್ಲ, ಅದನ್ನ ಮಾಡ್ಕೊಳ್ಳಿ. ಮತ್ತೆ ಯಾವ ರೀತಿ ಮಾಡ್ಬೇಕು ಅಂತ ನಾನು ತಿಳಿಸ್ಕೊಡಿ. ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಸರಳವಾದ ತಂತ್ರವನ್ನ ಮಾಡ್ಕೊಳ್ಳಿ. ಏನು ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಬೆಲ್ ಬಟನನ್ನು ಒತ್ತಿ, ಮತ್ತೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ವಿನಯ್ ಯೋಗಿ ಗುರೂಜಿ ಅಂತ ಹೋಗಿ ನೀವು ಲೈಕ್ ಮಾಡಿ, ಫಾಲೋ ಮಾಡಿ, ಮತ್ತು ಬೇರೆಯವ್ರಿಗೆ ಶೇರ್ ಮಾಡಿ ಅಲ್ಲ. ಅದು ನಿಮಗೆ ತುಂಬ ಅಂದರೆ ತುಂಬ ಮಹತ್ವ. ಯಾಕಂದ್ರೆ ಆಧ್ಯಾತ್ಮವನ್ನು ಹಂಚಬೇಕು ನೀವು. ಎಷ್ಟು ನೀವು ಹಂಚ್ತೀರ ಅಷ್ಟು ನಿಮ್ಗೆ ಒಳ್ಳೇದಾಗ್ತದೆ. ಅದನ್ನು ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಏನು ಮಾಡೋದು ಮತ್ತು ಯಾವ ರೀತಿ ದೋಷ ಗಂಡ ಹೆಂಡತಿ ಜಗಳ ಇತ್ತು ಅಂತಂದರೆ ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ನಾನು ತಿಳಿಸ್ತೀನಿ. ಏನಿಲ್ಲ, ಹುರುಳಿಕಾಳು ಹಾಗೂ ಕಡಲೆಕಾಳು, ಇಲ್ಲಿ ಹುರುಳಿಕಾಳು ಮತ್ತು ಕಡಲೆಕಾಳನ್ನು ತಗೋ.
ಅಲ್ಲ, ಈ ಹುರುಳಿಕಾಳು ಮತ್ತು ಕಡಲೆ. ಮತ್ತು ಇದನ್ನ ಕಡಲೆ ಹಿಂದಿನ ದಿನ, ಏಕಾದಶಿ ಹಿಂದಿನ ದಿನ ತೆಗೆದುಕೊಂಡು ಇದು ನೀವೇನು ಮಾಡಬೇಕು ಅಂದರೆ ನೀರಿನಲ್ಲಿ ನೆನೆಸಬೇಕು. ನೀರಿನಲ್ಲಿ ಅದನ್ನು ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣ ಆ ಕಾಳುಗಳನ್ನು ಬೇರ್ಪಡಿಸಿ ನೀವು ತಲೆಗೆ ಸ್ನಾನವನ್ನು ಮಾಡಬೇಕು. ಗೊತ್ತಲ್ಲ, ತಲೆಗೆ ಸ್ನಾನವನ್ನು ಮಾಡಬೇಕು. ಮತ್ತೆ ಆ ನೀರನ್ನು, ಆ ಕಾಳುಗಳನ್ನು ನೀವೇನು ಮಾಡಿ ನೈವೇದ್ಯವನ್ನ ಮಾಡಿ ದೇವ್ರಿಗೆ ಇಟ್ಟು ಹುರುಳಿಕಾಳು ಮತ್ತು ಕಡಲೆಕಾಳನ್ನ ನೀವು ಪ್ರಸಾದದ ರೂಪದಲ್ಲಿ ನೀವು ತಿನ್ನಿ. ಒಗ್ಗರಣೆಗೆ ಹಾಕಿ ಈ ಕಡಲೆಕಾಳನ್ನ ಇದನ್ನೆಲ್ಲ ಗುಗ್ಗರಿ ಅಂತ ಮಾಡ್ತಾರೆ, ಅದನ್ನೆಲ್ಲ ಇದು ಮಾಡಿ ನೀವು ಸೇವನೆ ಮಾಡಿ ನೈವೇದ್ಯಕ್ಕಿಟ್ಟು ನೀವು ಸೇವನೆ ಮಾಡೋದ್ರಿಂದ ಗಣ್ಯ ಸಂಕಲ್ಪ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿ ಸಂಕಲ್ಪ ಮಾಡಿಕೊಂಡು ನೈವೇದ್ಯವನ್ನು ಇಡಿ ಸಂಕಲ್ಪ ಮಾಡಿಕೊಂಡು ಆಹಾರವನ್ನು ಸೇವನೆ ಮಾಡ್ತು ಅಂತಂದ್ರೆ ನಿಮಗೆ ಯಾವ ಗಂಡ ಹೆಂಡತಿಗೆ ಯಾವುದೇ ರೀತಿಯಂಥ ಜಗಳಗಳು ಕದನಗಳು ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಿ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ತಂತ್ರವನ್ನ ಮಾಡಿ. ಅಲ್ಲ, ಮೊದಲೇ ಹೇಳಿದ್ದು ಈ ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಯಾವ ಮಂತ್ರವನ್ನ, ಅದನ್ನ ಮಂತ್ರವನ್ನ ಹೇಳ್ಕೊಡ್ತೀನಿ. ಯಾವುದೇ ರೀತಿಯಂತ ಸರ್ಪದೋಷಗಳಿತ್ತು ಅಂತಂದ್ರೂ ಕೂಡ ಅದು ಹೊರಟೋಗ್ಬಿಡುತ್ತೆ. ನವಗ್ರಹಕ್ಕೆ ಸಂಬಂಧಪಟ್ಟಿತ್ತು, ಅದು ಮಂತ್ರವನ್ನ ತಿಳಿಸ್ಕೊಡ್ತೀನಿ. ಗೊತ್ತಲ್ಲ. ಇನ್ನು ಬಹಳಷ್ಟು ಜನಕ್ಕೆ ಏನಂತಂದ್ರೆ ಹಣಕಾಸಿನ ಸಮಸ್ಯೆ ಬರ್ಬೇಕಾದ್ರೆ ಕೊಡೋರ್ಗೆ ಕೊಡೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಆಗಿತ್ತೆ, ಆಗ್ಬಿಟ್ಟಿರುತ್ತೆ. ಗುರುಗಳೇ ದುಡ್ಡು ಅಂದ್ರೆ ನೀರ್ ಥರ ಖರ್ಚಾಗ್ಬಿಟ್ಟಿದೆ ಗುರುಗಳೇ, ಏನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದ್ರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಇಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಓಡೋಗ್ಬಿಡುತ್ತೆ, ದರಿದ್ರ ಲಕ್ಷ್ಮಿ ಹೊರಟೋಗ್ಬಿಡುತ್ತೆ, ಭಾಗ್ಯಲಕ್ಷ್ಮಿ ಹೊರಗಡೆ ಬರುತ್ತೆ. ಗೊತ್ತಾಯ್ತಲ್ಲ? ಅವಾಗಿಂದ ನೋಡಿ ನಿಮ್ಮ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗುತ್ತೆ, ತುಂಬಾ ಒಳ್ಳೇದಾಗ್ತಾ ಬರುತ್ತೆ. ಇದನ್ನ ಮುಟ್ಟುಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತಾ ಹೋಗುತ್ತೆ. ಗೊತ್ತಾಯ್ತಲ್ಲ? ಬೀರಿನಲ್ಲಾರು ಇಡಿ, ದೇವ್ರ ಮನೆ. ಇದನ್ನ ನೇರವಾಗಿ ಕೊರಿಯರ್ ಕಳ್ಸೋದಕ್ಕಾಗೋದಿಲ್ಲ, ಕಳ್ಸೋದು ಇಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ಹಾಗೆ ತುಂಬ ಒಳ್ಳೇದಾಗತ್ತೆ, ತುಂಬ ಚೆನ್ನಾಗಾಗುತ್ತೆ. ಮತ್ತೆ ನವಗ್ರಹ ದೋಷಗಳಿತ್ತು ಅಂತಂದ್ರೆ, ನವಗ್ರಹ ದೋಷ ಮತ್ತೆ ಸರ್ಪದೋಷ, ಮತ್ತೆ ಮದುವೆ ಆಗಿಲ್ಲ ಅಂತಂದ್ರೆ, ಮಕ್ಕಳಾಗಿಲ್ಲ ಅಂತ ಈ ಮಂತ್ರವನ್ನ ಜಪವನ್ನ ಮಾಡಿ, ಹೌದಲ್ಲ, ಮಾಡಿ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ಚೆನ್ನಾಗಾಗತ್ತೆ. ಯಾವ ಒಂದು ಮಂತ್ರ ಅಂದ್ರೆ ಓಂ ನಾಗಾಯ ನಮಃ, ಓಂ ನವನಾಗಾಯ ನಮಃ, ಅಲ್ಲ, ಓಂ ನಾಗಾಯ ನಮಃ, ಓಂ ನವನಾಗಾಯ ನಮಃ ಅಂತ 48 ಸರಿ ನೀವು ಹೇಳೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ, ಚೆನ್ನಾಗುತ್ತೆ. ಮತ್ತೆ ಯಾರ್ಯಾರಿಗೆ ಒಳ್ಳೇದಾಗಬೇಕು, ಸರ್ಪದೋಷ ಮತ್ತು ನವಗ್ರಹ ದೋಷಗಳ ನಿವಾರಣೆ ಆಗಬೇಕು ಅನ್ನೋರು ನೀವು ಹೆಸರನ್ನ ನೀವು ಕಮೆಂಟ್ ಮಾಡಿ, ಮತ್ತು ನೀವು ಇದನ್ನು ಟೈಪ್ ಮಾಡಿ ಓಂ ನಾಗಾಯ ನಮಃ, ಓಂ ನವನಾಗಾಯ ನಮಃ ಅಂತ ಕಳಿಸಿ ಇದು ಮಾಡಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮಗೆ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಲ್ಲ. ಇದೇ ಏಕಾದಶಿ ದಿನ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ತುಂಬ ಒಳ್ಳೆಯದು. ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳಿದ್ರೂ ಕೂಡ ನಮ್ಮ ಅಷ್ಟಲಕ್ಷ್ಮಿ ಅಂತ ಇದೆ, ನಿಮ್ಮ ಜೊತೆಗೆ ಆನ್ಲೈನ್ ಕ್ಲಾಸಸ್ಸು ಕೂಡ ಇದೆ. ಆನ್ಲೈನ್ ಕ್ಲಾಸಸ್ಸು ಕೂಡ ನೀವು ಅಟೆಂಡ್ ಮಾಡಿ ಅದ್ಭುತವಾದಂಥ ಒಂದು ವಿಚಾರಗಳನ್ನು ತಿಳ್ಕೊಬೋದು. ಅದನ್ನು ಹೇಳ್ತಾ ಇವತ್ತಿನ ಒಂದು ಲೈವ್ನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.